ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಲ್ಲಮ್ಮನಪಾಳ್ಯ ಗ್ರಾಮದಲ್ಲಿ ಮೈರಾಟ್ ಸಂಸ್ಥೆ ವತಿಯಿಂದ ಕಲ್ಯಾಣಿ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಜನಪ್ರತಿನಿಧಿಗಳು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ದೊಡ್ಡ ಹಗಡೆ ಹರೀಶ್ ಗೌಡ, ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರತ್ನಮ್ಮ ರಾಜಪ್ಪ, ಪಂಚಾಯಿತಿ ಸದಸ್ಯರಾದ ರಾಮಸ್ವಾಮಿ, ಶೇಖರ್, ಸೊಪ್ಪಳ್ಳಿ ಸತೀಶ್, ಮೈರಾಟ್ ಸಂಸ್ಥೆಯ ಚೇತನ್ ಹಾಗೂ ಗ್ರಾಮದ ಮುಖಂಡರು ಭಾಗವಹಿಸಿದರು.
ಇವತ್ತು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಮ್ಮ ಯಲ್ಲಂಪಾಳ್ಯ ಗೋಕುಂಟೆಯ ಅಭಿವೃದ್ಧಿ ಕಾರ್ಯವನ್ನು ನಮ್ಮ ಮೈರಾಡ್ ಕಂಪ್ನಿಯವರು ಮಾಡೋಕ್ಕೆ ಬಂದಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ನಾನು ನಮ್ಮ ಗ್ರಾಮ ಪಂಚಾಯತಿಯ ಪರವಾಗಿ, ವಿಶೇಷವಾಗಿ ನಮ್ಮ ಯಲ್ಲಂಪಾಳ್ಯ ಗ್ರಾಮ ಪಂಚಾಯತಿ ಗ್ರಾಮದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಒಂದು ಪೂಜೆ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ರತ್ನಮ್ಮನವರು ಮತ್ತು ನಮ್ಮ ಸದಸ್ಯರಾದಂಥ ರಾಮಸ್ವಾಮಿಯವರು, ಇನ್ನೋರ್ವ ಸದಸ್ಯರಾದಂಥ ಶೇಖರ್ ಅವರು ಮತ್ತು ಎಲ್ಲ ನಮ್ಮ ಸದಸ್ಯರು, ಹಾಗೆ ನಮ್ಮ ಸಪ್ಪಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ಸತೀಶ್ ಅವರು ಮತ್ತು ನಮ್ಮ ಗ್ರಾಮ ಪಂಚಾಯತಿಯ PDO ಸಾಹೇಬರು, ಹಾಗೆ ನಮ್ಮ SD ಆದಂಥ ನಾಗರಾಜ್ ಅವರು ಮತ್ತು ಎಲ್ಲ ವಾಟರ್ ಮ್ಯಾನ್ಗಳು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಗಳು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಒಂದು ವರ್ಷದ ಹಿಂದೆ ನಾವು ಮೈರಾಡ್ ಕಂಪ್ನಿಯವ್ರನ್ನ ಸಂಪರ್ಕ ಮಾಡಿದ್ವಿ, ಈ ಒಂದು ಗೋಕುಂಟೆಯನ್ನು ಅಭಿವೃದ್ಧಿಪಡಿಸಿ ಅಂತ. ಕಾರಣಾಂತರಗಳಿಂದ ಒಂದು 8-9 ತಿಂಗಳು ಇದು ಸ್ವಲ್ಪ ಎಳೀತು. ಫಸ್ಟು ಸ್ಟೋನ್ ಪಿಚ್ಚಿಂಗೇ ಮಾಡಿಬಿಡೋಣ ಅಂಥೇಳಿ ಆಯಿತು. ಆವಾಗ ಅವ್ರು ರೆಡಿ ಇದ್ದರು. ಸ್ಟೋನ್ ಪಿಚ್ಚಿಂಗ್ ಬೇಡ ನಮಗೆ, ಈಗಾಗಲೇ ಆ ಕಡೆ ಒಂದು ಬದಿಯಲ್ಲಿ ನಾವು ಕಲ್ಯಾಣಿ ರೀತಿಯಲ್ಲಿ ಮಾಡಿದ್ದೀವಿ, ಇನ್ನೊಂದು ಬದಿಯಲ್ಲಿ ಮಾಡಿಕೊಡಿ, ಆಮೇಲೆ ಇನ್ನೊಂದು ಬದಿಯಲ್ಲಿ ಬೇಕಾದ್ರೆ ಸ್ಟೋನ್ ಪಿಚ್ಚಿಂಗ್ ಮಾಡೋಣ ಅಂಥೇಳಿ ಅವರಿಗೆ ನಾವು ಮನವಿಯನ್ನು ಮಾಡಿದಾಗ ಅವ್ರ ಪಾಪ ಎಲ್ಲ ಫಂಡ್ಸ್ ಎಲ್ಲ ರೂಢಿಸ್ಕೊಂಡು ಈಗ ಈ ಒಂದು ಕೆಲಸವನ್ನು ಪ್ರಾರಂಭ ಮಾಡೋಕ್ಕೆ ಬಂದಿದ್ದಾರೆ. ಎಲ್ಲ ಆಗೋದು ಒಳ್ಳೇದಕ್ಕೆ ಅಂತ ಏನು ಹೇಳ್ತಾರೆ ದೊಡ್ಡವರಾಗೆ. ಬರೋ ತಿಂಗಳು ನಮ್ಮ ಯಲ್ಲಂಪಾಳ್ಯ ಗ್ರಾಮದಲ್ಲಿ ಊರಹಬ್ಬ ಇದೆ. ಆ ಊರಹಬ್ಬ ಜಾತ್ರೆ, ಊರಹಬ್ಬ ಅಂದರೆ ಮರಿ ಕಡಿಯೋದಲ್ಲಪ್ಪ, ಇಲ್ಲಿ ಎಲ್ಲ ಊರೆಲ್ಲ ಸೇರಿ ಎಲ್ಲ ದೇವಸ್ಥಾನಕ್ಕೆ ಪೂಜೆ ಮಾಡ್ತಾರೆ. ಆವಾಗ ಆ ಒಂದು ಕಾರ್ಯಕ್ರಮಕ್ಕೆ ಮುಂಚೆ ಈ ಒಂದು ಕೆಲಸವನ್ನು ಮುಗಿಸ್ಕೊಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮೈರಾಟ್ ಕಂಪ್ನಿಯವ್ರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಆ ಸಂದರ್ಭದಲ್ಲಿ ಗ್ರಾಮ ದೇವತೆಗಳನ್ನೆಲ್ಲ ತೊಗೊಂಬಂದು ಈ ಒಂದು ಸ್ಥಳದಲ್ಲಿ ಪೂಜೆ ಮಾಡ್ಕೊಂಡು ಹೋಗುವಂಥ ವಾಡಿಕೆ ಪ್ರತಿ ವರ್ಷ. ಅದಾದಮೇಲೆ ಇನ್ನೂ ಒಂದು ಈ ಒಂದು ಕುಂಟೆಯ ವಿಶೇಷತೆ ಏನು ಅಂದರೆ, ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಲಿಂಗಾಪುರದ ಗ್ರಾಮದ ಮುತ್ತರಾಯ ಸ್ವಾಮಿ ದೇವರುಗಳನ್ನು ಪ್ರತಿ ವರ್ಷ ಅವರು ಜಾತ್ರೆಯನ್ನು ಮಾಡ್ತಾರೆ. ಆ ಮಾಡೋವಂಥ ಸಂದರ್ಭದಲ್ಲಿ ಎಲ್ಲ ದೇವರುಗಳನ್ನು ತೊಗೊಂಬಂದು ಈ ಒಂದು ಸ್ಥಳದಲ್ಲಿ ಪೂಜೆ ಮಾಡಿ ಈ ನೀರನ್ನು ದೇವರಿಗೆ ಪ್ರೋಕ್ಷಿಸ್ಕೊಂಡು ಹೋಗೋದು ಅದು ಕೂಡ ರೂಢಿ. ಹೀಗಾಗಿ ತಾವು ಏನು ಮಾಡ್ತಾ ಇದ್ದೀರಿ, ಬರೀ ಒಂದು ಬ್ಯೂಟಿಫಿಕೇಷನ್ಗಲ್ಲ, ಒಂದು ಧಾರ್ಮಿಕವಾಗಿ ಕೂಡ ಇಲ್ಲಿ ಒಂದು ಇತಿಹಾಸ ಇದೆ ಈ ಒಂದು ಕುಂಟೆಗೆ. ಹಾಗಾಗಿ ತಮಗೆ ಮತ್ತೊಮ್ಮೆ ನಾನು ಮೈರಾಟ್ ಕಂಪ್ನಿಗೆ ಮತ್ತೊಮ್ಮೆ ನಾನು ತಾವು ಬಂದು ನಮ್ಮ ಗ್ರಾಮದ ಒಂದು ಈ ಒಂದು ಐತಿಹಾಸಿಕ ಒಂದು ಕುಂಟೆಯನ್ನು ತಾವು ಅಭಿವೃದ್ಧಿ ಪಡಿಸ್ತಾ ಇದ್ದೀರಿ. ತಮಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು NGO ಸಂಸ್ಥೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ನಮ್ಮ ಊರಿನ ಗ್ರಾಮಸ್ಥರಿಗೆ ನಾನೇನು ವಿನಂತಿಸ್ಕೊಳ್ತೀನಿ ಅಂದರೆ, ತಮ್ಮದೇನೇ ಒಂದು ಅಹವಾಲು ಇದ್ದರೂ ಕೂಡ, ಕೆಲಸ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಏನಾದರೂ ಇದ್ದರೂ ಕೂಡ ದಯವಿಟ್ಟು ವಿನಯವಾಗಿ ನಮ್ಮ ಚೇತನ್ ಅವರು ಇಲ್ಲಿ ಬಂದು ಹೋಗ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಮೂಲಕ ಮಾಡಬೇಕು. ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲಸಗಾರಗಾಗಲಿ ಅವ್ರಿಗೆ ಆಗಲಿ ನಾವು ಏನೂ ನಿರ್ದೇಶನ ಕೊಡೋದು ಬೇಡ. ಅವರು ಪ್ಲ್ಯಾನ್ ಪ್ರಕಾರ ಅವ್ರು ಮಾಡ್ತಾರೆ. ಅವರಿಗೆ ನಾವು ವಿನಂತಿ ಮಾಡಿಕೊಂಡು ನಮಗೇನು ಅನುಕೂಲ ಇದೆ ಹಂಗೆ ಮಾಡಿಸ್ಕೊಳೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾಡ್ತಾಯಿದ್ದೀನಿ, ವಿನಂತಿಯನ್ನು ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ನಾನು ಎಲ್ಲ ನಮ್ಮ ಯುವಕರಿಗೆ, ಭಾಳಷ್ಟು ದಿನಗಳಿಂದ ನಮ್ಮ ಯಲ್ಲಂಪಾಳ್ಯದ ಯುವಕರಿಗೆ ಇದೊಂದು ಬೇಡಿಕೆ, ಈ ಒಂದು ಕುಂಟೆ ಆಗಬೇಕು, ಅಭಿವೃದ್ಧಿ ಆದರೆ ಚೆನ್ನಾಗಿರ್ತದೆ ಅಂಥೇಳಿ ಅವರ ಆಶಯದಂತೆ ಇವತ್ತು ಈ ಕಾರ್ಯ ಆಗ್ತಾಯಿದೆ. ಮತ್ತೊಮ್ಮೆ ನಾನು ಎಲ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.
ಯಲ್ಲಮ್ಮನ ಪಾಳ್ಯದಲ್ಲಿ ಕುಂಟೆ ಕಲ್ಯಾಣಿ ಪೂಜೆ, ಗುದ್ಲಿ ಪೂಜೆ ಹಮ್ಮಿಕೊಂಡಿದ್ದಾರೆ. ಇಲ್ಲಿರೋ ಎಲ್ಲ ಬಂದಿರೋ ಸರ್ವ ಜನಕ್ಕೂ ಅದು ಹರೀಶ್ ಅಣ್ಣವ್ರಿಗೂ ಧನ್ಯವಾದಗಳು ಅರ್ಪಿಸ್ತೀನಿ.
ಈ ದಿನ ಕಲ್ಯಾಣಿ ಕಟ್ಟಡ ಕಟ್ಟೋದಕ್ಕೆ ಏನು ಯಲ್ಲಂಪಳ್ಳಿ ಗ್ರಾಮದಲ್ಲಿ ಒಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಬ್ಯಾಡದನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರತ್ನಮ್ಮ ರಾಜಪ್ಪ ಅವರು ಮತ್ತು ನಮ್ಮ ನಾಯಕರಾದಂಥ ಹರೀಶ್ ಗೌಡರು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರಾದಂಥ PDO ಅವರು ಮತ್ತು ಸೆಕ್ರೆಟರಿ ಅವರು ಇವರೆಲ್ಲ ಆಗಮಿಸಿದ್ದು, ಈ ಗ್ರಾಮದಲ್ಲಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಈ ಕಲ್ಯಾಣಿಯನ್ನು ನಿರ್ಮಿಸ್ಕೊಡಕ್ಕೆ ಬಂದಿರೋಂಥ ಈ ಸಂಸ್ಥೆ ಹಾಗೂ ಅವ್ರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಚೇತನ್ ಅಂತ ಹೇಳಿ ಮೈರಾಡ ಸಂಸ್ಥೆಯಿಂದ ಬಂದಿದ್ದೀನಿ. ಈ ಒಂದು ಯಲ್ಲಮ್ಮನ ಪಾಳ್ಯದಲ್ಲಿ ಬಂದಿರುವಂಥ ಸಂದರ್ಭ ಇದು. ಏನು ಅಂದರೆ ಗುದ್ಲಿ ಪೂಜೆ ಮಾಡ್ತಿದ್ದೀವಿ. ಈ ಒಂದು ಯಲ್ಲಮ್ಮನ ಪಾಳ್ಯದಲ್ಲಿರುವಂತಹ ಗೋಕುಂಟೆಯಲ್ಲಿ ಪುನಶ್ಚೇತನ ಮಾಡಬೇಕಂತೇಳಿ ನಮ್ಮ ಒಂದು ಮೈರಾಡ ಸಂಸ್ಥೆ AHT ಅಂದರೆ ಆಶ್ರಯ ಹಸ್ತ ಟ್ರಸ್ಟ್ ವತಿಯಿಂದ ಈ ಒಂದು ಜಲಾನಯನ ಅಭಿವೃದ್ಧಿ ಕಾರ್ಯಕ್ರಮ ನಡೆಸ್ಕೊತ ಬಂದಿದ್ದೀವಿ.
ಬಾಪ ಮಂಜು.
ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಮೈರಾಡ ಸಂಸ್ಥೆ ಇಲ್ಲೊಂದು ಗೋಕುಂಟೆ ಪುನಶ್ಚೇತನ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀವಿ. ಅದಕ್ಕೆ ಇವತ್ತು ಶುಭ ಮುಹೂರ್ತದಲ್ಲಿ ಒಂದು ಗುದ್ಲಿ ಪೂಜೆ ನಡೆದಿದೆ. ಈ ಒಂದು ಪೂಜೆಗೆ ಆಗಮಿಸಿರುವಂಥ ಎಲ್ಲ ಒಂದು ಗ್ರಾಮಸ್ಥರಾಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರಾಗಿರ್ಬೋದು, PDO ಅವರಾಗಿರ್ಬೋದು, ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮನ ಇಂದು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮ ಏನಕ್ಕೆ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಒಂದು ಹಳೆ ಕಾಲದ ಒಂದು ಸ್ಟ್ರಕ್ಚರ್ಸ್ ಅಂತ ಏನು ಹೇಳ್ತೀವಿ, ಕಲ್ಯಾಣಿ ಆಗಿರ್ಬೋದು, ಗೋಕುಂಟೆ ಆಗಿರ್ಬೋದು, ಇದನ್ನ ಬರ್ತಾ ಬರ್ತಾ ಈ ಬೆಂಗಳೂರು ಗ್ರಾಮಾಂತರ ಮತ್ತು ನಗರ ಕಡೆ ಏನಾಗ್ತಿದೆ ಅಂದರೆ ಕ್ಷೀಣಿಸ್ತಾ ಬರ್ತಿದೆ. ಯಾವುದೇ ಒಂದು ಕಾರಣಕ್ಕೂ ಈ ಒಂದು ಗೋಕುಂಟೆ ಸ್ವಲ್ಪ ಜಾಗ ಸಿಕ್ಕರೆ ಸಾಕು ಜನ ಆಕ್ರಮಿಸ್ಕೊಳ್ಳೋ ಒಂದು ಸಂದರ್ಭ ಬಂದ್ಬಿಟ್ಟಿದೆ ಆಲ್ರೆಡಿ. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಗೋಕುಂಟೆಗಳಾಗಿರ್ಬೋದು, ಕಲ್ಯಾಣಿ ಆಗಿರ್ಬೋದು ಕಾಪಾಡ್ಕೊತ ಹೋಗ್ಬೇಕು. ಯಾಕೆ ಅಂದರೆ ಈಗ ಅಂತರ್ಜಲದ ನೀರಿನ ಮಟ್ಟನ ಹೆಚ್ಚಿಸಬೇಕು ಅಂತ ಬಂದಾಗ ನಮಗೆ ಈ ಒಂದು ಸ್ಟ್ರಕ್ಚರ್ಗಳು ಏನಿರ್ತದೆ, ಗೋಕುಂಟೆ ಆಗಿರ್ಬೋದು, ಕಲ್ಯಾಣಿ ಇರ್ಬೋದು, ಇದೇ ಒಂದು ಮೂಲ ಆಗ್ತದೆ. ಆದ್ದರಿಂದ ಈ ಮೂಲಗಳನ್ನ ನಾವು ಎಷ್ಟು ಕಾಪಾಡ್ಕೊಳ್ತಾ ಹೋಗ್ತೀವೋ ಅಷ್ಟು ನಮಗೆ ಅಂತರ್ಜಲ ಮಟ್ಟ ಏರಿಕೆ ಆಗ್ತದೆ. ಮುಂದಿನ ಪೀಳಿಗೆಗೆ ನೀರಿಗೆ ಯಾವುದೇ ಒಂದು ತೊಂದರೆ ಆದಂಥ ಸ್ಥಿತಿ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂತ ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತೇಳಿ ಗ್ರಾಮಸ್ಥರ ಸಹಕಾರ ನಮಗೆ ಬೇಕಂತೇಳಿ ಹರೀಶ್ ಸರಲ್ಲಿ ನಾನು ಕೋರ್ಕೊತಾ ಇದ್ದೀನಿ. ಧನ್ಯವಾದಗಳು.